ನೋಡ್ರಿ, ಒಂದು ನಿಮಿಷ. ಮಂಡ್ಯದ ಬಗ್ಗೆ ಅವ್ರಿಗೆ ಗೌರವನೂ ಇದೆ, ಪ್ರೀತಿನೂ ಇದೆ, ಅದರಲ್ಲೇನು ಎರಡನೇ ಸಂಶಯ ಇಲ್ಲ. ಮಂಡ್ಯ ಜಿಲ್ಲೆ ಬಗ್ಗೆ ಯಾವುದೇ ವಿಚಾರಕ್ಕೆ ನಮ್ಮ ಹಳೆ ಮೈಸೂರಿನ ಬಗ್ಗೆ, ರಾಜ್ಯದ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಬಗ್ಗೆ ಇದೆ. ಅವ್ರಿಗೊಂದು ಸ್ವಲ್ಪ ನೀವು ನೋಡಿದ್ದೀರ, ಅವ್ರು ಒಂದು ನಿಮಿಷ, ಒಂದು ನಿಮಿಷ ಇರಿ, ಅವ್ರ ಬಗ್ಗೆ ನೋಡಿದ್ದೀರ. ಅವ್ರು ಇದೊಂದೇ ಅಲ್ಲ, ಅನೇಕ ವಿಚಾರದಲ್ಲಿ ಈ ಥರದ ಮಾತನಾಡ್ತಕ್ಕಂಥದ್ದು ನೋಡಿದ್ದೀರ. ಸೊ ಮೊನ್ನೆ ಮಂಡ್ಯದಲ್ಲೇ ಮಂಡ್ಯದರದಲ್ಲೇ ಹೆಚ್ಚಾಯಿತು ಅಂದ್ಬಿಟ್ರು. ಎಷ್ಟೋ ಇಲ್ಲಿ ಯಾವುದೋ ಒಂದು ಫಂಕ್ಷನಲ್ಲಿ ಬಂದು ಅದೇನಾಗುತ್ತೆ ನಮ್ಮಲ್ಲಿ, ಹೌದು ನನಗೂ ಆಡುಭಾಷೆ ಮಂಡ್ಯದಲ್ಲಿ ಏನಿಲ್ಲ ಅನ್ನೋದು, ರೇ ಕೂತ್ಕೊಳ್ಳೋ ಅನ್ನೋದು, ಅಂಬರೀಷು ಬೈತಿದ್ರು. ಇನ್ನೂ ಒಂದು ಮುಂದುವರ್ದಿ ಅವ್ನು ಬೈದೇ ಇದ್ರೆ ಸಮಾಧಾನ ಆಯ್ತಿರಲ್ಲ ನಮಗೆ. ನಮಗೇನಾಗುತ್ತೆ ಅಂದರೆ ನೀವೆಲ್ಲ ಕೇಳಿ ಕೇಳಿ ಎಚ್ಚರಿಸಿದ್ದೀರಾ. ನಾವು ಟಿವಿ ಮುಂದೆ ನಿಂತ್ಕೊಂಡಾಗ, ಪಬ್ಲಿಕ್ ನಿಂತ್ಕೊಂಡಾಗ ಒಂದು ಸ್ವಲ್ಪ ಹತೋಟಿಯಾಗಿ ಮಾತಾಡ್ತೀವಿ. ಹೊರಗಡೆ ನಾಲ್ಕು ಗೋಡೆ ಮಧ್ಯದಲ್ಲಿ ನಾವು ಹಂಗೆ ಬೈದ್ಬಿಡ್ತೀವಿ ಕೆಲವ್ರಿಗೆ, ಏಯ್ ಕೂತ್ಕೊಳ್ಳೋಕೆ ಕಂಡಿದ್ದೀನಿ ಅದು ಇದು ಅಂತ ಅಂದ್ಬಿಡ್ತೀವಿ. ಸೊ ಸಲಿಗೆಯಿಂದ DK Shivakumar ಅವರು ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳೋದಾಗೆಲ್ಲ ನೇರವಾಗಿ ಮಾತಾಡ್ಬಿಡ್ತಾರೆ, ಏನು ಬರುತ್ತೆ ಅದನ್ನೇ ಮಾತಾಡ್ತಾರೆ. ನಾನು ಅದನ್ನು ಛತ್ರಿಗಳು ಅನ್ನೋದನ್ನ ನಾನು ಡಿಪೆಂಡ್ ಮಾಡ್ಕೊಳ್ಳಲ್ಲ, ಅದು ಸರಿ ಅಂತ ಅವ್ರಿಗೆ ಅಭಿನಂದನೆ ಹೇಳಲ್ಲ. ಬಟ್ ಆದರೆ ಬಾಯಿ ತಪ್ಪಂದ್ರೋ ಸಲಿಗೆಯಿಂದ ಅಂದ್ರೋ ಅದು. ಬಟ್ ಇನ್ನು ಮುಂದೆ ಅವರೂ ಸಹ ನನಗೆ ಹಿರಿಯವರು, ನಮ್ಮ ನಾಯಕರು, ನಮ್ಮ ಪಕ್ಷದ ಅಧ್ಯಕ್ಷರು, ನನಗೆ ಅವ್ರ ಬಗ್ಗೆ ಗೌರವ ಇದೆ, ವಿಶ್ವಾಸ ಇದೆ. ನಾನು ಪರ್ಸನಲ್ ಆಗಿ ಕೂತ್ಕೊಂಡಾಗ ಆಯಿತು ನಿಮ್ಮ ಮೇಲೆ ಇವರೆಲ್ಲ ಟಿವಿಯವರೆಲ್ಲ ಹರಿದಾರೋದು, ಮತ್ತು ನಮ್ಮ ಆಪೋಸಿಟ್ ಅವ್ರು ನಮ್ಮನ್ನ ಹೊಗಳಕ್ಕಾಗತ್ತಾ? ಏನೂ ಸಿಗದೆ ಇದ್ದಾಗ ಯಾವ್ದಾರೋ ಒಂಥದ್ದು ಇನ್ನು ಸಿಕ್ಕಿದಾಗ ಅದರಲ್ಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.